ಬೇಕೇ ಬೇಕು, ಬೇಕೇ ಬೇಕು. ಹೆಸ್ಕಾಂ ಅಧಿಕಾರಿಗಳಿಗೆ, ಹೆಸ್ಕಾಂ ಅಧಿಕಾರಿಗಳಿಗೆ.
ಮಾನ್ಯ ಬಡಿಗೇರ್ ಸಾಹೇಬ್ರ, ನಿಮ್ ಹೇಳಿಕೆ ಹಾರಿಕೆ ಉತ್ತರ ಅಲ್ಲ. ಇವತ್ತು ನಮಗ್ ಸಪ್ಲೈ ಬೇಕ.
ಹಾ, ಇವತ್ತು ಹಾ
ಇಲ್ಲಾಂದ್ರೆ ಇವತ್ತು ನಿಮ್ಮದು ನಮ್ಮದು ಎಲ್ಲಾರು ಕೂಡ ಪೊಲೀಸ್ ಸ್ಟೇಷನ್ ಅವ್ರು ನಮ್ಮ ಮೇಲೆ ಎಲ್ಲಾರ ಮೇಲೆ ಕೇಸ್ ಹಾಕಲಿ. ನಾನು ರೆಡಿಯಾಗಿ ಬಂದೇನಿ. ಯಾಕ ನಿಮ್ಮ ಸಲುವಾಗಿ ನಾನು ದುಡಿದನೆ.
ಲೈನ್ ಸರಿ ಆಗುವ ತಕ ಮ್ಯಾಳ ಮುರಿಯಂಗಿಲ್ಲ, ಹೇಳಂಗಿಲ್ಲ.
ಆ ಎಷ್ಟು ಜನಕ್ಕೆ ನೀವು ತ್ರಾಸ ಕೊಟ್ಟಿದ್ರಿ?
ಎಂಟು ದಿವಸ ಆತ್ ನಾವು ಬಡ್ಕೊಳತ್ತೇವು. ಸಿಂಗಲ್ ಪೀಟ್ ಲೈನ್ ಒಂದು ನಿಮಿಷ ಕೊಟ್ಟಿಲ್ಲ. ಆರು ಗಂಟೆಗೆ ಹಾಕ್ತಾನು, ಐದು ನಿಮಿಷನಾಗ ಹೋಯ್ತೋ ಇಲ್ಲೋ ಬಲ್ಲ ತೆಗೆದು ಬಿಡ್ತಾರೋ.
ಬಲ್ಲ, ಹೌದು ಹೌದು.
ನಾವು ಏನಂದೀವಿ, ಲೈನ್ ಆ ಕಡೆ ಈ ಕಡೆ ಲೋಡ್ ಆಗೈತಿ, ಹೊರಗಿನ ಲೈನ್ ಸ್ವಲ್ಪ ತೆಗೀರಿ, ತೆಗೆದು ನಮಗೆ ಲೋಡ್ ನಿಲ್ಲೋಂಗೆ ಮಾಡಿ ನಮ್ಗೆ ಸಿಂಗಲ್ ಪೀಠ ಹತ್ತರಿಂದ ಆರರಿಂದ ಹತ್ತರ ತನಕ ಕೊಡ್ರಿ, ಆಮೇಲೆ ನೀವು ಪಾಳೆ ಕೊಡ್ರಿ ಅಂದ್ ನಾವು ಎಲ್ಲ ಮಾಡಿ ಹೇಳಿದಿರಿ. ಅವ್ರು ಒಂದು ಲೈನ್ ನಿಮಿಷ ಲೈನ್ ನಮಗೆ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದ್ರೆ ನಾವು ಊಟ ಮಾಡೋದು ಹೆಂಗೆ, ಹುಡುಗರು ಶಾಲಿ ಅಭ್ಯಾಸ ಮಾಡೋದು ಹೆಂಗೆ, ಹೆಂಗೆ ಮಾಡೋದು ಹೇಳ್ರಿ ನೋಡೋಣ, ಹೆಂಗೆ ಮಾಡೋದು ರೀ, ಏನ್ ಈಗ
ಹೋಮ್ವರ್ಕ್ ಹೆಂಗ್ ಮಾಡ್ಬೇಕ್ರಿ ಹುಡುಗರು? ಅಡಿಗೆ ಮಾಡೋದು ಹೆಂಗ? ಅಡಿಗೆ ಬಿಡ್ರಿ, ಹೋಮ್ವರ್ಕ್ ಮಾಡ್ದಂಗ ಹುಡುಗರು ಎಕ್ಸಾಮ್ ಬಂದವ್ರಿಗೆ.
ಈಗ ವರ್ಷ ತನಕ ನಾವು ಸಣ್ಣ ಮಕ್ಕಳಿಗೆ ಶಾಲಿ ಕಲ್ಸೋದ ಐತಾವ.
ಹಾ, ಅಲ್ಲಿ ನೋಡ್ರಿ.
ನಾಪಾಸ್ ಅದು ಅಂದ್ರೆ ಇವ್ರ ಹೆಣಕ್ಕೇನು ಅಳುದನ,
ಹ್ಮ್ ಹಾ ಬರಬರ್ತ್ರಿ. ಹಾ ಹಾ.
ಏನು ಮಾಡೋದು ಹೇಳಿ? ವರ್ಷ ತಕ ಕಲ್ಸೋದ ಮತ್ತೆ ಹೊಳ್ಳಿ ವರ್ಷ ಕುಣ್ಸೋದ್ರಿ. ಅದಕ್ಕೆ ನಾವು ಏನು ರಿಕ್ವೆಸ್ಟ್ ಏನು ಮಾಡತ್ತೇವೆ, ಮ್ಯಾಲಿನ ಆದೇಶ ಪ್ರಕಾರ ನಮಗೆ ಲೈಟ್ ಆರರಿಂದ ಆರರಿಂದ ಹತ್ತರ ತಕ ಕೊಡ್ರಿ, ಆಮೇಲೆ ನೀವು ಪಾಳೆ ಕೊಡ್ರಿ ಅಂತ ನಮ್ಗೆ ಹೇಳುವ ಇದನ್ನ ಐತಿ ಅಭ್ಯಾಸ ಐತ್ರಿ. ನಿಡಗುಂದಿ ಕರಿಯಪ್ಪ ಮಾಳಪ್ಪ ಹಿರೇಕೊಡಿ, ರೈತ ಸಂಘ ಜಿಲ್ಲಾ ಸಂಚಾಲಕ, ನಿಡಗುಂದಿ.
ನಿಮ್ಮ ಹೆಸರು? ಸಕಿನ್.